ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ದೃಷ್ಟಿ ಹತ್ರ ಹಾಗಾದರೆ ಮದುವೆನೇ ಬೇಡ ಅಂತ ಹೇಳಬೇಕಾಗುತ್ತೆ ಅಂತಾನೆ. ಹಾಗಂತ ನೀವು ಹೇಳ್ತೀರಾ? ಚಿಕ್ಕಮ್ಮವರು ಅಮ್ಮವ್ರ ಮನಸ್ಸ ಮುರಿತೀರಾ ಅಂತಾಳೆ ದೃಷ್ಟಿ. ದೃಷ್ಟಿ, ನೀ ನನ್ನ ಗೊಂದಲಕ್ಕೆ ಸಿಕ್ಕಾಕಿಸ್ತಿದ್ಯಾ ಅಂತಾನೆ ದತ್ತ. ಇಲ್ಲ ಸಾವುಕಾರ್ರೆ, ನಿಮ್ಮ ಗೊಂದಲನ ದೂರ ಮಾಡೋ ಚಿಕ್ಕ ಪ್ರಯತ್ನ ಮಾಡ್ತಿದ್ದೀನಿ. ಪ್ರೀತಿಸ್ತೀನಿ ಅಂತ ಹೇಳಿಯೇ ಮದುವೆ ಆಗಿ ಅಂತ ನಾನು ಹೇಳ್ತಿಲ್ಲ. ಆದರೆ ಮುಂದೆ ಪ್ರೀತಿ ಆಗಲ್ಲ ಅಂತ ನಿಮಗೆ ನೀವೇ ಲಕ್ಷ್ಮಣ ರೇಖೆ ಹಾಕ್ಕೊಳ್ಬೇಡಿ. ಪ್ರೀತಿಗೆ ಒಂದು ಅವಕಾಶ ಕೊಟ್ಟು ನೋಡಿ ಸಾವುಕಾರ್ರೆ. ಇಂಪನ ಅಮ್ಮ ಕೂಡ ನಿಮಗೆ ಇಷ್ಟ ಆಗ್ಬೋದು, ಅವ್ರ ಮೇಲೇನೂ ನಿಮಗೆ ಪ್ರೀತಿ ಬೆಳಿಬೋದು ಅಂತಾಳೆ ದೃಷ್ಟಿ. ಆದರೆ ಮೊದಲನೇ ಪ್ರೀತಿನ ಅಷ್ಟು ಸುಲಭವಾಗಿ ಮರೆಯೋಕ್ಕಾಗಲ್ಲ ಅಲ್ವಾ ದೃಷ್ಟಿ ಅಂತಾನೆ ದತ್ತ. ಸೀಮಾ ನಿಮ್ಮನ್ನು ಪ್ರೀತಿ ಮಾಡಿಲ್ಲ, ಅವ್ರು ಮಾಡಿದ್ದು ನಿಮಗೆ ಮೋಸ ಅಂತಾಳೆ ದೃಷ್ಟಿ. ನಾನು ಮಾಡಿದ್ದು ನಿಜವಾದ ಪ್ರೀತಿ ಅಲ್ವಾ ದೃಷ್ಟಿ ಅಂತಾನೆ ದತ್ತ. ಪ್ರೀತಿನ ಉಳಿಸ್ಕೊಳ್ಳೋ ಯೋಗ್ಯತೆ ಅವರಿಗೆ ಇರಲಿಲ್ಲ, ಯೋಗ್ಯತೆ ಇದ್ದವರಿಗೆ ಪ್ರೀತಿ ಕೊಡಿ ಸಾವುಕಾರ್ರೆ ಅಂತಾಳೆ ದೃಷ್ಟಿ. ಪ್ರೀತಿಸಿದವರನ್ನು ಮರ್ತು ಬದುಕೋದು ಅಷ್ಟು ಸುಲಭ ಅಲ್ಲ ಅಂತಾನೆ ದತ್ತ. ನನಗೆ ಗೊತ್ತು, ಹಾಗಂತ ಮನೆಯವರಿಗೋಸ್ಕರ ನೀವು ಇದನ್ನು ಮಾಡಲೇಬೇಕು. ಇಂಪನ ಅಮ್ಮವರಿಗೆ ಪ್ರೀತಿಗೆ ಒಂದು ಅವಕಾಶ ಕೊಡಿ, ನಿಮ್ಮ ಬಾಳು ಬಂಗಾರ ಆಗ್ಬೋದು. ನಿಮ್ಮ ಸ್ನೇಹಿತೆಗೆ ಆ ನಂಬಿಕೆ ಇದೆ ಸಾವುಕಾರ್ರೆ ಅಂತಾಳೆ ದೃಷ್ಟಿ. ಸರಿ, ಯೋಚನೆ ಮಾಡ್ತೀನಿ, ಅದಿರಲಿ, ಈ ವಿಷಯನ ಇದೇ ದೇವಸ್ಥಾನದಲ್ಲಿ ಹೇಳಬೇಕು ಅಂತ ಯಾಕೆ ಅಂದ್ಕೊಂಡೆ ಅಂತಾನೆ ದತ್ತ. ಯಾಕಂದರೆ ನಮ್ಮಕ್ಕ ಇದೇ ಊರಲ್ಲಿದ್ದು ಅಂತ ಗೊತ್ತಾಗಿದ್ದು ಇದೇ ದೇವಸ್ಥಾನದಲ್ಲಿ. ನನಗೆ ಒಳ್ಳೇದು ಮಾಡಿದ ದೇವರು ನಿಮಗೂ ಒಳ್ಳೇದು ಮಾಡ್ತಾಳೆ ಅನ್ನಿಸ್ತು, ಅದಕ್ಕೆ ಕರ್ಕೊಂಡು ಬಂದೆ ಅಂತಾಳೆ ದೃಷ್ಟಿ. ನಂತರ ಇಬ್ಬರು ಕಾರ್ ಹತ್ರ ಬರ್ತಾರೆ. ಮನೆಗೆ ಸ್ವಲ್ಪ ಹೂ ತಗೋತೀನಿ ಅಂತ ಅಲ್ಲಿರೋರ ಹತ್ರ ಹೂ ತಗೊಳ್ಳೋಕ್ಕೆ ಹೋಗಿ ಕನಕಾಂಬ್ರ ಹೂ ಇಲ್ವಾ ಅಂತಾಳೆ ದೃಷ್ಟಿ. ಇಲ್ಲ ಇಲ್ಲ, ಗೇಟ್ ಹತ್ರ ಸಿಗ್ಬೋದು ತಗೊಳ್ಳಿ ಅಂತಾರೆ ಆ ಹೆಂಗಸು. ಅಕ್ಕ ಇಲ್ಲಿ ರತ್ನಕ್ಕ ಅಂತ ಇದ್ರಲ್ಲ ಅವರೆಲ್ಲಿ ಅಂತಾಳೆ ದೃಷ್ಟಿ. ಎರಡು ದಿನದಿಂದ ಹುಷಾರಿಲ್ಲ ಅಂತಿದ್ರು, ಅದಕ್ಕೆ ಬಂದಿಲ್ಲ ಅನಿಸುತ್ತೆ ಅಂತಾಳೆ ಆ ಹೆಂಗಸು. ಸರಿ ಅಂತ ದೃಷ್ಟಿ ಈಚೆ ಬರ್ತಾಳೆ. ಈಚೆ ತಿಲಕ್ ಹೂವಿನ ಅಂಗಡಿಯವಳ ಹತ್ರ ಐವತ್ತು ರೂಪಾಯಿಗೆ ಒಂದು ಮೊಳ ಆದರೂ ಮಾಡಿಕೊಡಿ ಅಂತಾನೆ. ಸಾಧ್ಯನೇ ಇಲ್ಲ, ಎಲ್ಲಿ ಬೇಕಿದ್ರೂ ಹೋಗಿ ಕೇಳಿ, ಕನಕಾಂಬ್ರ ಹೂವು ಈ ಶಾಂತಮ್ಮನ ಹತ್ರ ಬಿಟ್ಟರೆ ಬೇರೆ ಎಲ್ಲೂ ಸಿಗಲ್ಲ ಅಂತಾಳೆ ಶಾಂತಮ್ಮ. ಅದಕ್ಕೆ ತಾನೇ ನಾನು ನಿಮ್ಮ ಹತ್ರ ಬಂದಿದ್ದು ಅಂತಾನೆ ತಿಲಕ್. ಆಗ ದೃಷ್ಟಿ ತಿಲಕ್ ನೋಡಿ, ಇವ್ರು ಯಾರಿಗೆ ಹೂ ತಗೋತಿದ್ದಾರೆ ಅಂತಾಳೆ. ನನಗೆ ಕನಕಾಂಬ್ರ ಹೂವೇ ಬೇಕು, ನನ್ನ ಹುಡುಗಿ ಇಷ್ಟಪಡೋದು ಕನಕಾಂಬರನೇ ಅಂತಾನೆ ತಿಲಕ್. ಹಾಗಿದ್ರೆ ಐವತ್ತು ರೂಪಾಯಿ ಹೆಚ್ಚು ಕೊಟ್ಟು ತಗೊಂಡು ಹೋಗಬಾರ್ದಾ ಅಂತಾಳೆ ಶಾಂತಮ್ಮ. ಸರಿ ಕೊಡಮ್ಮ, ಬುಟ್ಟಿಲಿರೋದೆಲ್ಲ ನನಗೆ ಕೊಡು ಅಂತಾನೆ ತಿಲಕ್. ಶಾಂತಮ್ಮ ಕೊಡ್ತಾರೆ. ತಿಲಕ್ ಹೂವನ್ನು ತಗೊಂಡು ಹೋಗುವಾಗ ತಿಲಕ್ ಅವರೇ ಅಂತ ದೃಷ್ಟಿ ಕರೀತಾಳೆ. ಆದರೆ ಅವನಿಗೆ ಕೇಳಿಸಲ್ಲ. ಇವ್ರು ಯಾರಿಗೆ ಇಷ್ಟು ಹೂ ತಗೊಂಡ್ರು, ನನ್ನ ಹುಡುಗಿ ಅಂತ ಏನೋ ಹೇಳ್ತಿದ್ರು ಅಂತ ಶಾಂತಮ್ಮನ ಹತ್ರ ಕನಕಾಂಬ್ರ ಹೂವಿದೆಯಾ ಅಂತಾಳೆ ದೃಷ್ಟಿ. ಇಲ್ಲದೇ ಇರೋದನ್ನೇ ಕೇಳ್ತಾರೆ ಎಲ್ಲರೂ, ಇರೋದನ್ನು ಕೇಳಲ್ಲ ಅಂತಾರೆ ಶಾಂತಮ್ಮ. ಆಗ ದೃಷ್ಟಿ ಇದೇ ಹೂ ಒಂದು ಮೊಳ ಕೊಡಿ ಅಂತ ತಗೊಂಡು ಅಲ್ಲಿಂದ ಕಾರ್ ಹತ್ರ ಬರ್ತಾಳೆ. ನಂತರ ದೃಷ್ಟಿ ದತ್ತ ಅಲ್ಲಿಂದ ಹೊರಡ್ತಾರೆ. ಈಚೆ ಮನೇಲಿ ದೃಷ್ಟಿ ಶರು ಮತ್ತು ದತ್ತಂಗೆ ಊಟ ಬಡಿಸ್ತಾ ಇರ್ತಾಳೆ. ದತ್ತು ಮಾತಾಡ್ಬೋದಾ ಅಂತಾಳೆ ಶರು. ಬೇಡ ಅಕ್ಕ, ಊಟ ಆಗಲಿ ಅಂತಾನೆ ದತ್ತ. ಆಗ ಇಂಪನ ಬಂದು ನಾನು ಬಡಿಸ್ತೀನಿ ಕೊಡು ದೃಷ್ಟಿ ಅಂತಾಳೆ. ಬೇಡ ನೀವು ಕೂತ್ಕೊಳ್ಳಿ ಅಂತ ದೃಷ್ಟಿ ಇಂಪನನ ಕೂರಿಸ್ತಾಳೆ. ದತ್ತ ದೃಷ್ಟಿ ಹೇಳಿರೋ ಮಾತನ್ನೇ ಯೋಚನೆ ಮಾಡ್ತಿರ್ತಾನೆ. ಆಗ ಇಂಪನ ತಲೆಯಲ್ಲಿ ಇರೋ ಕನಕಾಂಬ್ರ ಹೂವನ್ನು ನೋಡಿ ದೃಷ್ಟಿ ಶಾಕ್ ಆಗ್ತಾಳೆ. ಮಾರ್ಕೆಟಲ್ಲೂ ನನಗೆ ಕನಕಾಂಬ್ರ ಹೂ ಸಿಕ್ಕಲಿಲ್ಲ, ಮನೆಗೂ ಯಾರೂ ಕನಕಾಂಬ್ರ ತಂದಿಲ್ಲ, ಇದು ಎಲ್ಲಿಂದ ಬಂತು ಅಂತ ಯೋಚನೆ ಮಾಡ್ತಾಳೆ ದೃಷ್ಟಿ. ಇಂಪನ ಮೋರೆ, ಕನಕಾಂಬ್ರ ಹೂ ಎಲ್ಲಿ ಸಿಕ್ತು ಅಂತಾಳೆ ದೃಷ್ಟಿ. ದೇವ್ರ ಮನೇಲಿ ದೇವರಿಗೆ ಮುಡ್ಸ್ಕೊಂಡಿತ್ತು, ನಾನು ಕೈ ಮುಗಿತಿದ್ದಾಗೆ ಕೆಳಗೆ ಬಿತ್ತು, ನಾನೇ ಮುಡ್ಕೊಂಡೆ ಅಂತಾಳೆ ಇಂಪನ. ಇಲ್ವಲ್ಲ, ದೇವರಿಗೆ ಕನಕಾಂಬ್ರ ಹೂ ಮುಡ್ಸೇ ಇರಲಿಲ್ವಲ್ಲ ನಾನು, ಮತ್ತೆ ಎಲ್ಲಿಂದ ಬಂತು ಇದು ಅಂತ ತಿಲಕ್ ಹೂ ತಗೊಂಡಿರೋದನ್ನು ನೆನ್ಪು ಮಾಡ್ಕೋತಾಳೆ ದೃಷ್ಟಿ. ಆಗ ಅಲ್ಲಿಗೆ ತಿಲಕ್ ಬಂತು. ಇಂಪನ ಹೂ ಮುಡ್ದಿರೋದನ್ನು ನೋಡಿ ಖುಷಿಯಿಂದ ನಗ್ತಾನೆ, ಹಾಯ್ ಮಾಡ್ತಾನೆ. ಆಗ ದೃಷ್ಟಿ ತಿಲಕ್ನ ನೋಡ್ತಾಳೆ. ಅವತ್ತು ಡ್ರಿಂಕ್ಸ್ ಮಾಡಿದಾಗ ತಿಲಕ್ ಹೇಳಿದ್ದನ್ನು ನೆನ್ಪು ಮಾಡಿಕೊಂಡು, ಅಂದರೆ ತಿಲಕ್ ಮತ್ತು ಇಂಪನ ಅಮ್ಮರು ಒಬ್ಬರನ್ನೊಬ್ಬರು ಪ್ರೀತಿಸ್ತಿದ್ದಾರಾ ಅಂತ ಶಾಕ್ನಿಂದ ನೋಡ್ತಿರ್ತಾಳೆ ದೃಷ್ಟಿ. ಅನ್ನ ಬಡಿಸು ಅಂತಾಳೆ ಶರು. ದೃಷ್ಟಿ ನನಗೂ ರೈಸ್ ಬಡಿಸು ಅಂತಾನೆ ದತ್ತ. ಆದರೆ ದೃಷ್ಟಿ ಶಾಕ್ನಿಂದ ನಡುಗ್ತಿರ್ತಾಳೆ. ದೃಷ್ಟಿನ ನೋಡಿ ಇಂಪನ ತಿಲಕ್ ಹತ್ರ ಹೋಗು ಅಂತ ಸನ್ನೆ ಮಾಡ್ತಾಳೆ. ತಿಲಕ್ ಅಲ್ಲಿಂದ ಹೋಗ್ತಾನೆ. ದೃಷ್ಟಿ ತಿಲಕ್ ಹೋಗೋದನ್ನು ನೋಡಿ ಭಯ ಪಡ್ತಿರ್ತಾಳೆ. ಕೈಯೆಲ್ಲ ನಡುಗ್ತಿರುತ್ತೆ. ದೃಷ್ಟಿ ನಿನಗೇನು ಆಗಿಲ್ಲ ತಾನೆ ಅಂತಾನೆ ದತ್ತ. ದೃಷ್ಟಿ ಏನಾಗಿದೆ ನಿನಗೆ, ಕೈಯಲ್ಲಿ ಶಕ್ತಿ ಇಲ್ವಾ ಅಂತಾಳೆ ಶರು. ಅಕ್ಕ ಒಂದು ನಿಮಿಷ. ದೃಷ್ಟಿ ಏನಾಯಿತು ಅಂತಾನೆ ದತ್ತ. ಕ್ಷಮಿಸಿ ಸಾಹುಕಾರ್ರೆ, ಅದು ಸ್ವಲ್ಪ ತಲೆ ಸುತ್ತದಂಗಾಯಿತು, ಕೈಕಾಲೆಲ್ಲ ನಡುಗ್ತಿದೆ ಅಂತಾಳೆ ದೃಷ್ಟಿ. ಕೂತ್ಕೋ ಅಂತಾನೆ ದತ್ತ. ಬೇಡ, ನಾನು ಈಗಲೇ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ ಅಂತಾಳೆ ದೃಷ್ಟಿ. ಬೇಡ, ಮನೆಗೆ ಹೋಗು, ರೆಸ್ಟ್ ಮಾಡು ಹೋಗು ಅಂದೆ ತಾನೆ. ಸುನಂದಕ್ಕ ಇದನ್ನು ಸ್ವಲ್ಪ ಕ್ಲೀನ್ ಮಾಡಿಬಿಡಿ ಅಂತಾನೆ ದತ್ತ. ದೃಷ್ಟಿ ಮತ್ತೆ ಇಂಪನ ತಲೆಯಲ್ಲಿರೋ ಹೂವನ್ನೇ ನೋಡ್ತಾ, ಇವತ್ತು ಇನ್ನು ಸಾಹುಕಾರನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ನಿಮ್ಮ ಮನಸ್ಸು ಬದಲಾಯಿಸ್ಕೊಳ್ಳಿ ಅಂತ ಹೇಳಿದ್ದೀನಿ, ಅಷ್ಟರಲ್ಲಿ ಇದ್ಯಾವ ಸತ್ಯ ನನಗೆ ಕಾಣೋ ಹಾಗೆ ಮಾಡ್ದ, ಏನು ಮಾಡ್ತಿದ್ಯಾ? ಇಲ್ಲ ಇಲ್ಲ, ನಾನು ಅಂದ್ಕೊಂಡಿದ್ದು ಯಾವುದೂ ಸತ್ಯ ಆಗಬಾರ್ದು ದೇವರೇ, ಇದೆಲ್ಲ ಒಂದು ಕೆಟ್ಟ ಕನಸಾಗಿರಲಿ. ಇಂಪನ ಅಮ್ಮವರಿಗೆ ಸಾಹುಕಾರರ ಮೇಲೆ ಬಿಟ್ಟರೆ ಇನ್ಯಾರ ಮೇಲೂ ಪ್ರೀತಿ ಇರೋದು ಬೇಡ ಅಂತ ಯೋಚನೆ ಮಾಡ್ತಾಳೆ ದೃಷ್ಟಿ. ದೃಷ್ಟಿ ಇನ್ನೂ ಅಲ್ಲೇ ಯಾಕೆ ನಿಂತಿದ್ಯಾ, ಮನೆಗೆ ಹೋಗಿ ರೆಸ್ಟ್ ಮಾಡು ಅಂತ ಹೇಳಿದೆ ತಾನೆ ಅಂತಾನೆ ದತ್ತ. ಆಗ ದೃಷ್ಟಿ ಅಲ್ಲಿಂದ ಹೋಗ್ತಾಳೆ. ಈಚೆ ನೇತ್ರ ಮಲಗಿರ್ತಾಳೆ. ಆಗ ಬಜರಂಗಿ ಅವಳ ಹತ್ರ, ಅವತ್ತು ನಾನು ನಿಮ್ಮ ಹತ್ರ ಮಾತಾಡದೇ ಇದ್ದರೆ ಯಾಕೆ ಬೇಜಾರಾಗುತ್ತೆ ಅಂತ ಹೇಳಿದ್ದನ್ನು ನೆನ್ಪು ಮಾಡಿಕೊಂಡು, ಎಷ್ಟು ರೂಢಾಗಿ ಮಾತಾಡ್ದ ಬಜರಂಗಿ, ಹೇಳಿದ್ದು ಸರಿಯಾಗೇ ಇದೆ. ಅವನು ನನ್ನ ಮೇಲೆ ಕೋಪ ಮಾಡಿಕೊಂಡ್ರೆ ನನಗೆ ಯಾಕೆ ಅಷ್ಟೊಂದು ಬೇಜಾರಾಗಬೇಕು? ನಾನು ಅವನ್ನ ಮೆಚ್ಚಿಸೋಕೆ ಯಾಕೆ ಕಷ್ಟಪಡಬೇಕು? ನನಗೂ ಅವನಿಗೂ ಏನು ಸಂಬಂಧ? ನನ್ನ ಪಾಡಿಗೆ ನಾನಿರ್ಬೋದಲ್ವಾ? ಹೌದು, ನಾನು ಹಾಗೇ ಇರ್ತೀನಿ ಅಂತಾಳೆ ನೇತ್ರ. ಆಗ ಬಜರಂಗಿ ಅವಳ ಪಕ್ಕದಲ್ಲಿ ಮಲ್ಕೊಂಡು ಹಾಯ್ ಮೈಸೂರು ಪಾಕ್ ಅಂತಾನೆ. ಬಜರಂಗಿ ನೀನು ನನ್ನ ರೂಮ್ ಒಳಗಡೆ ಹೇಗೆ ಬಂದೆ ಅಂತಾಳೆ. ನೀನು ಕರೆದೆ ನಾನು ಬಂದೆ ಅಂತಾನೆ ಬಜರಂಗಿ. ನಾನು ಕರೆದಿಲ್ಲ ಅಂತಾಳೆ ನೇತ್ರ. ಹಾಗಿದ್ರೆ ನಾನು ಇಲ್ಲಿರೋದು ನಿನಗಿಷ್ಟ ಇಲ್ಲ ಅಂದರೆ ಹೇಳು, ಹೊರಟೋಗ್ತೀನಿ ಅಂತಾನೆ ಬಜರಂಗಿ. ಬಜರಂಗಿ ನೀನು ಹೀಗ ಮಾತಾಡ್ತಾ ಇರೋದು, ಮಧ್ಯಾಹ್ನ ನೋಡಿದರೆ ಹಾಗೆ ಮಾತಾಡಿದೆ, ಈಗ ಹೀಗೆ ಮಾತಾಡ್ತಿದ್ಯಾ, ಅದು ನಿಜಾನ ಇದು ನಿಜಾನ ಅಂತಾಳೆ ನೇತ್ರ. ನಿನಗೆ ಯಾವ್ದು ಇಷ್ಟನೋ ಅದೇ ನಿಜ ಅಂತಾನೆ ಬಜರಂಗಿ. ಬಜರಂಗಿ ನಾನೀಗ ಒಳ್ಳೆ ಮೂಡಲಿಲ್ಲ, ಹೋಗಾಚೆ ಅಂತ ಡೋರ್ ಕಡೆ ಕೈ ತೋರಿಸಿ, oh my god, door lock ಆಗಿದೆ, ಬಜರಂಗಿ ನೀನು ಹೇಗೆ ಒಳಗಡೆ ಬಂದೆ ಅಂತಾಳೆ ನೇತ್ರ. ನೀನು ನನ್ನ ಒಳಗಡೆ ಕರ್ಕೊಂಡಿದ್ದು ಅಂತಾನೆ ಬಜರಂಗಿ. ಸುಳ್ಳು, ನಾನು ಕರೆದಿಲ್ಲ ಅಂತಾಳೆ ನೇತ್ರ. ಎಲ್ಲಿ ನಿನ್ನ ಹೃದಯನ ಒಂದ್ಸರಿ ಕೇಳಿ ನೋಡು ಅಂತಾನೆ ಬಜರಂಗಿ. What you mean ಅಂತಾಳೆ ನೇತ್ರ. ನೀನು ನಿನ್ನ ಹೃದಯದ ಬಾಗಿಲನ್ನು ಓಪನ್ ಮಾಡಿದೆ, ನಾನು ಬಂದೆ, ನಿನ್ನ ಒಳಗೆ ನಾನಿರೋದಕ್ಕೆ ನಾನು ನಿಮಗೆ ಕಾಣಿಸ್ತಿರೋದು ಅಂತಾನೆ ಬಜರಂಗಿ. ಬಜರಂಗಿ ಹೊರಗಡೆ ಹೋಗು ಅಂತ ನೇತ್ರ ಕೂಗಿ ಕೂತ್ಕೊಂಡು ಆಚೆ ಈಚೆ ನೋಡಿ ಇದೆಲ್ಲ ಕನ್ಸ ಅಂತ ನಗ್ತಾಳೆ. ಅಯ್ಯೋ ನನಗೆ ಹುಚ್ಚಿಡಿತಿದೆ ಹಾಗಿದ್ರೆ, ಬಜರಂಗಿ ನನ್ನ ಹಾರ್ಟಲ್ಲಿ ಜಾಗ ತಗೊಂಡ್ಬಿಟ್ನಾ ಅಂತಾಳೆ ನೇತ್ರ. ಈಚೆ ತಿಲಕ್ ಇಂಪನ ರೂಮಲ್ಲಿ ಇಂಪನ ಹತ್ರ ಅವಳನ್ನು ತಪ್ಕೋತಾನೆ. ಏನು ಮಾಡ್ತಿದ್ಯಾ ಬಿಡು ಅಂತಾಳೆ ಇಂಪನ. ನಾನು ಹೇಳಿದ್ದು ಮನೆಯವ್ರ ಮುಂದೆ ನನ್ನ ಡೈರೆಕ್ಟಾಗಿ ಲವ್ ಮಾಡ್ತಿದ್ಯಾ ಅಂತ ಕೇಳೋಕ್ಕೆ, ಆದರೆ ನೀನು ಇಂಡೈರೆಕ್ಟಾಗಿ ಹೇಳಿದೆ. ಮನೆಯವರೆಲ್ಲ ನೀನು ದತ್ತಂಗೆ I love you ಹೇಳ್ತಿದ್ಯಾ ಅಂದ್ಕೊಂಡ್ರೆ ನೀನು ನನಗೆ ಹೇಳ್ತಿದ್ದೆ, ಇದು ತಪ್ಪಲ್ವಾ ಅಂತಾನೆ ತಿಲಕ್. ಏನು ತಪ್ಪಲ್ವಾ? ನಿನ್ನ ಕೈ ಹಿಡ್ಕೊಂಡು ಇವನು ತಿಲಕ್ ಅಂತ ಇವನ್ನ ನಾನು ಪ್ರೀತಿ ಮಾಡ್ತಿರೋದು ದತ್ತಬಾಯಿ ಜೊತೆ ನಡೀತಿರೋ ನನ್ನ ಮದುವೆನ ತಪ್ಪಿಸೋಕೆ ಅಂತ ಬಂದಿದ್ದಾನೆ, I love you ತಿಲಕ್ ಅಂತ ಹೇಳಬೇಕಾಗಿತ್ತಾ ಅಂತಾಳೆ ಇಂಪನ. ನಾನು ಅದೇ ರೀತಿ ಹೇಳ್ತೀಯಾ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ ಇಂಪನ ಅಂತ ಅವಳಿಗೆ ಕಿಸ್ ಕೊಡೋಕೆ ಹೋಗ್ತಾನೆ ತಿಲಕ್. ಯಾರಾದರೂ ನೋಡಿದರೆ ಅಂತಾಳೆ ಇಂಪನ. ಇಷ್ಟು ಪ್ರೀತಿಯಿಂದ ಮಾತಾಡಿಸಿದ ಮೇಲೂ ಮುದ್ದು ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡದೇ ಇದ್ದರೆ ಹೇಗೆ ಇಂಪನ ಅಂತಾನೆ ತಿಲಕ್. ಅದಕ್ಕೆ ಇದು ಸಮಯ ಅಲ್ಲ ಅಂತಾಳೆ ಇಂಪನ. ಇದನ್ನೆಲ್ಲ ದೃಷ್ಟಿ ಅಡ್ಡ ನಿಂತ್ಕೊಂಡು ನೋಡ್ತಿರ್ತಾಳೆ. ಇನ್ಯಾವ ಸಮಯದಲ್ಲಿ ಬರಲಿ ಅಂತ ಹೇಳು, ಬರ್ತೀನಿ ಅಂತಾನೆ ತಿಲಕ್. ನೋಡು ತಿಲಕ್, ನಿನಗೆ ಮಾತು ಕೊಟ್ಟ ಹಾಗೆ ನಿನ್ನ ಮೇಲಿರೋ ಪ್ರೀತಿನ ನಾನು ಎಲ್ಲರ ಮುಂದೆ ಹೇಳ್ಕೊಂಡಿದ್ದೀನಿ, ನಾನು ಗೆದ್ದಿದ್ದೀನಿ ಅಷ್ಟೇ ಅಂತಾಳೆ ಇಂಪನ. ಎಸ್ my darling, ನಿನ್ನ ಪ್ರೀತಿಗೆ ಯಾವಾಗಲೇ ಸೋತು ಹೋಗೋದಕ್ಕೆ ಅಲ್ವಾ ಮಂಗಳೂರು ಬಿಟ್ಟು ಬಳ್ಳಾರಿಗೆ ಬಂದಿರೋದು, ನಿನಗೋಸ್ಕರ ದತ್ತಬಾಯಿನ ಎದುರು ಹಾಕ್ಕೊಂಡು ಈ ಮನೆಯಿಂದ ನಿನ್ನ ಕರ್ಕೊಂಡು ಹೋಗೋಕ್ಕೆ ಬಂದಿರೋದು ಅಂತಾನೆ ತಿಲಕ್. ನಾವು ಒಂದಾಗೇ ಆಗ್ತೀವಿ ತಿಲಕ್ ಅಂತಾಳೆ ಇಂಪನ. ಇದನ್ನೆಲ್ಲ ನೋಡಿದ ದೃಷ್ಟಿ ಮೋಸ, ದೊಡ್ಡ ಮೋಸ, ಅಯ್ಯೋ ಇಂಪನ ಮೋರೆ, ನಿಮ್ಮ ಬಗ್ಗೆ ಎಷ್ಟು ಗೌರವ ಇತ್ತು, ನೀವು ಇಷ್ಟೊಂದು ಕೀಳ. ಪ್ರೀತಿ ವಿಷಯದಲ್ಲಿ ಸಾಹುಕಾರರು ಮೊದಲೇ ನೋವಲ್ಲಿ ನರಳ್ತಿದ್ದಾರೆ, ಅದನ್ನು ಮರೆಯೋದಕ್ಕೆ ನಿಮ್ಮ ಜೊತೆ ಮದುವೆ ಮಾಡ್ತಿದ್ರೆ ಈಗ ನೀವು ಮೋಸ ಮಾಡ್ತಿದ್ದೀರಾ. ಇಲ್ಲ, ನಿಮ್ಮಿಂದ ಸಾಹುಕಾರರಿಗೆ ಮೋಸ ಆಗೋದಕ್ಕೆ ನಾನು ಬಿಡಲ್ಲ, ಈಗಲೇ ಸಾಹುಕಾರರಿಗೆ ನಿಮ್ಮ ಬಗ್ಗೆ ಹೇಳಿಬಿಡ್ತೀನಿ, ಅದೇ ಸರಿ ಅಂತ ಯೋಚನೆ ಮಾಡ್ತಾಳೆ ದೃಷ್ಟಿ. ಸರಿ, ಇಲ್ಲಿಂದ ಹೊರಡು, ಯಾರಾದರೂ ನೋಡಿದರೆ ತೊಂದರೆ ಆಗುತ್ತೆ ಅಂತ ಇಂಪನ ತಿಲಕ್ನ ರೂಮಿಂದ ಹೊರಗಡೆ ಆಗ್ತಾಳೆ. ಈಚೆ ದೃಷ್ಟಿ ಓಡಿ ಮೇಲ್ಗಡೆ ದತ್ತನ ಹತ್ರ ಬರ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.